ಪ್ರೀತಿ ತಪ್ಪಲ್ಲ, ಆದರೆ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳದೆ ಅಹಂಕಾರವನ್ನು ಕತ್ತಿಯಾಗಿ ಬಳಸಿದಾಗ ಅಮಾಯಕ ಜೀವಿಗಳು ನೆಲಕ್ಕುರುಳುತ್ತವೆ. ಇಬ್ಬರು ಪ್ರೀತಿಸಿದರೆ ಅದು ಅಪರಾಧವಲ್ಲ. ಆ ಪ್ರೀತಿಗೆ ದಾರಿ ತೋರಿಸಿದವರು ಮರಣದಾರಿಗೆ ತಳ್ಳಲ್ಪಡಬೇಕು ಎನ್ನುವುದು ಯಾವ ನ್ಯಾಯ? ಕುಟುಂಬದ ಗೌರವ ಎನ್ನುವ ಹೆಸರಿನಲ್ಲಿ ಮಾನವೀಯತೆ ಹತ್ಯೆಯಾದರೆ ಅಲ್ಲಿ ಉಳಿಯುವುದು ಗೌರವವಲ್ಲ, ಅದು ಶಾಶ್ವತ ಪಶ್ಚಾತ್ತಾಪ. ಬಂಧುಗಳೇ, ಈ ಮಾತನ್ನು ಹೇಳಲು ಒಂದು ಕಾರಣ ಇದೆ. ಇದರಂತೆ ಒಂದು ಭೀಕರ ಘಟನೆ ನಡೆದಿದೆ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ದಯವಿಟ್ಟು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ನೀವು ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಶಿವಮೊಗ್ಗ ಜಿಲ್ಲೆ ಭದ್ರಾವತಿಯಿಂದ ಬೆಚ್ಚಿ ಬೀಳಿಸುವ ಘಟನೆ ವರದಿಯಾಗಿದೆ. ಪ್ರೇಮ ಪ್ರಕರಣದ ಹಿನ್ನೆಲೆ ಎರಡು ಅಮಾಯಕರ ಜೀವಿಗಳು ಬಲಿಯಾಗಿವೆ. ಭದ್ರಾವತಿಯಲ್ಲಿ ನಡೆದ ಈ ಡಬಲ್ ಮರ್ಡರ್ ಪ್ರಕರಣ ಇಡೀ ಪ್ರದೇಶವನ್ನೇ ಬೆಚ್ಚಿ ಬೀಳಿಸಿದೆ. ಭದ್ರಾವತಿ ಪಟ್ಟಣದ ಜೈ ಭೀಮ್ ನಗರ ಪ್ರದೇಶದಲ್ಲಿ ಈ ಭೀಕರ ಘಟನೆ ನಡೆದಿದೆ. ಪ್ರೇಮಿಗಳ ಜೊತೆಗೆ ಸಹಾಯ ಮಾಡಿದ ಆರೋಪದ ಮೇಲೆ ಇಬ್ಬರನ್ನು ಚಾಕುವಿನಿಂದ ಇರಿದು ಕೊಲೆ ಮಾಡಲಾಗಿದೆ. ಮೃತರನ್ನು 25 ವರ್ಷದ ಕಿರಣ್, 65 ವರ್ಷದ ಮಂಜುನಾಥ್ ಎಂದು ಗುರುತಿಸಲಾಗಿದೆ. ಮಾಹಿತಿಯ ಪ್ರಕಾರ ನಂದೀಶ್ ಮತ್ತು ಶ್ರುತಿ ಎಂಬ ಪ್ರೇಮಿಗಳು ಮನೆಯ ವಿರೋಧದ ಕಾರಣದಿಂದ ಊರಿನಿಂದ ಪರಾರಿಯಾಗಿದ್ದರು. ಈ ಜೋಡಿಗೆ ಕಿರಣ್ ಹಾಗೂ ಮಂಜುನಾಥ್ ಸಹಾಯ ಮಾಡಿದ್ದಾರೆ ಎಂಬ ಅನುಮಾನದಿಂದ ಆರೋಪಿಗಳು ಆಕ್ರೋಶಗೊಂಡಿದ್ದಾರೆ. ಪ್ರೇಮಿಗಳು ಈ ಹಿಂದೆಯೇ ಪೊಲೀಸ್ ಠಾಣೆಗೆ ತೆರಳಿ ರಕ್ಷಣೆ ಕೇಳಿದ್ದರು ಎನ್ನಲಾಗಿದೆ. ಆದರೆ ಬಳಿಕ ಸಹಾಯ ಮಾಡಿದವರ ಮೇಲೆ ಹಲ್ಲೆ ನಡೆಸಿ ಮಾರಣಾಂತಿಕವಾಗಿ ಕೊಲೆ ಮಾಡಲಾಗಿದೆ. ಘಟನೆಯ ಮಾಹಿತಿ ಪಡೆದ ತಕ್ಷಣ ಭದ್ರಾವತಿ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಶೀಲನೆ ನಡೆಸಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 5 ಮಂದಿ ಆರೋಪಿಗಳನ್ನು ಬಂಧಿಸಲಾಗಿದೆ. ಹೆಚ್ಚಿನ ತನಿಖೆ ಮುಂದುವರೆದಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಪ್ರೇಮದ ಹೆಸರಿನಲ್ಲಿ ನಡೆಯುತ್ತಿರುವ ಹಿಂಸಾಚಾರಗಳು ಮತ್ತೆ ಪ್ರಶ್ನೆಗಳನ್ನು ಎಬ್ಬಿಸುತ್ತಿವೆ. ಕಾನೂನು ಕೈಗೆತ್ತಿಕೊಂಡರೆ ಪರಿಣಾಮ ಎಷ್ಟು ಭೀಕರವಾಗಬಹುದು ಎಂಬುದಕ್ಕೆ ಭದ್ರಾವತಿಯ ಈ ಘಟನೆ ನಿದರ್ಶನವಾಗಿದೆ. ವೀಕ್ಷಕರೇ, ಇದು ಈಗಿನ ಮಾಹಿತಿಯಾಗಿತ್ತು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Star Kannada News YouTube channel. ಸಿಗೋಣ ಮತ್ತೊಂದು ವಿಶೇಷವಾದಂಥ ವಿಡಿಯೋದಲ್ಲಿ. ಎಲ್ಲರಿಗೂ ಧನ್ಯವಾದಗಳು.